ಏನು ದೇಶದ ರಕ್ಷಣೆಯಲ್ಲಿ, ದೇಶದ ಸುಭದ್ರತೆಗೋಸ್ಕರವಾಗಿ ನಮ್ಮ ಭಾರತದ ಘನವೆತ್ತ ಸರ್ಕಾರ, ಪ್ರಧಾನಮಂತ್ರಿಗಳು, ಅದೇ ರೀತಿಯಾಗಿ ಇತರ ಮಂತ್ರಿಗಳು, ರಕ್ಷಣಾ ಮಂತ್ರಿಗಳು, ಇವರೆಲ್ಲರೂ ಕೂಡ ಅತ್ಯಂತ ಜಾಗರೂಕರಾಗಿ ಮತ್ತು ವಿವೇಚನಾಪೂರ್ವಕವಾಗಿ ದೇಶದ ಸಮಗ್ರತೆಗೆ, ದೇಶದ ರಕ್ಷಣೆಗೆ, ದೇಶದ ಭದ್ರತೆಗೆ ಏನೆಲ್ಲ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ಮತ್ತೆ ಸೈನಿಕರು ರಾತ್ರಿ ಹಗಲು ಎನ್ನದೆ, ಬಿಸಿಲು ಮಳೆ ಎನ್ನದಲೆ, ಆ ಮಂಚಿನ ಒಂದು ಯಾವುದೇ ಇದನ್ನು ಕೂಡ ಲೆಕ್ಕಿಸದೆ ದೇಶದ ರಕ್ಷಣೆಗೋಸ್ಕರವಾಗಿ ನಿಂತಹ ಎಲ್ಲ ಯೋಧರನ್ನ ಮತ್ತು ಯುದ್ಧದಲ್ಲಿ ಸಾವನ್ನು ಅಪ್ಪಿರ್ತಕ್ಕಂತಹ ವೀರ ಯೋಧರನ್ನ ಮತ್ತು ಅವರ ಕುಟುಂಬ ಸದಸ್ಯರನ್ನ, ಜೊತೆಯಲ್ಲಿ ಪುಲ್ವಾಮಾ ಈ ಇದರಲ್ಲಿ ತೆಹಲ್ಗಾಮ್ ಪೆಹಲ್ಗಾಮ್ ಇದರಲ್ಲಿ ಮಾರಣ ಹೋಮಕ್ಕೆ ಧರ್ಮದ ಹೆಸರಿನಲ್ಲಿ ಈಡಾದಂತಹ ಎಲ್ಲ ಹುತಾತ್ಮರನ್ನ ಕೂಡ ನಾವು ಅವರಿಗೆ ಭಗವಂತ ಸದ್ಗತಿಯನ್ನು ನೀಡಲಿ, ದೇಶಕ್ಕೆ ಶಾಂತಿ, ರಕ್ಷಣೆ, ಸಮೃದ್ಧಿ ಎನ್ನುವಂತಹದ್ದು ನೀಡಲಿ ಎಂಬುದಾಗಿ ಆ ಎಲ್ಲ ವ್ಯಕ್ತಿಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಎಲ್ಲರಿಗೂ ಕೂಡ ಭಗವಂತ ಅನುಗ್ರಹಿಸಲಿ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಮತ್ತು ಈ ನಮ್ಮ ದೇಶದ ರಕ್ಷಣೆಗೋಸ್ಕರವಾಗಿ ನಿಂತಹ ಏನು ಘನವೆತ್ತ ರಾಜ್ಯ ಸರ್ಕಾರ, ದೇಶದ ಒಂದು ನಮ್ಮ ಘನವೆತ್ತ ಸರ್ಕಾರ ಇದೆ, ಕೇಂದ್ರ ಸರ್ಕಾರ, ಈ ಸರ್ಕಾರವನ್ನು ಮತ್ತೊಮ್ಮೆ ನಾವು ಅಭಿನಂದಿಸಿ ಈ ಯುದ್ಧದ ಮತ್ತು ದೇಶ ರಕ್ಷಣೆಗೆ ಬೇಕಾದಂತಹ ರೀತಿಯಲ್ಲಿ ಮಠದ ವತಿಯಿಂದ ರಾಯರ ಪ್ರಸಾದದ ರೂಪವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ದೇಶದ ರಕ್ಷಣಾ ನಿಧಿಗೆ ಈ ಸಂದರ್ಭದಲ್ಲಿ ನಾವು ನೀಡ್ತಾ ಇದ್ದೇವೆ. ಮತ್ತು ನಮ್ಮ ರಾಜ್ಯ ಸರ್ಕಾರವು ಕೂಡ ಈ ಹದಿಮೂರು ವರ್ಷದ ಅಭಿವೃದ್ಧಿ ಇತ್ಯಾದಿ ಕಾರ್ಯಕ್ರಮಗಳಿಗೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ, ಅದೇ ರೀತಿಯಾಗಿ ತಮಿಳುನಾಡು, ಮಹಾರಾಷ್ಟ್ರ, ಕೇಂದ್ರ ಸರ್ಕಾರ ಎಲ್ಲವೂ ಕೂಡ ನಮಗೆ, ವಿಶೇಷವಾಗಿ ನಮ್ಮ ಆಂಧ್ರ ರಾಜ್ಯ ಸರ್ಕಾರ ನಮಗೆ ಸಂಪೂರ್ಣವಾದ ಸಹಕಾರವನ್ನು, ಬೆಂಬಲವನ್ನು ನೀಡಿದೆ. ಎಲ್ಲ ಜನಪ್ರತಿನಿಧಿಗಳನ್ನು, ಕಾಲಕಾಲದ ಮುಖ್ಯಮಂತ್ರಿಗಳನ್ನು ಮತ್ತು ಅದೇ ರೀತಿಯಾಗಿ ನಮ್ಮ ದೇವಾದಾಯ ಧರ್ಮಾದಾಯ ಶಾಖಾ ಮುಜರಾಯಿ ಇಲಾಖೆಯ ಎಲ್ಲ ಆಯುಕ್ತರು ಮತ್ತು ಇತರ ಅಧಿಕಾರಿಗಳನ್ನೆಲ್ಲರನ್ನೂ ಕೂಡ ಅಭಿನಂದಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ.